ನನ್ನ ಪ್ರೀತಿಯ ಕೃಷಿ ಬಾಂಧವರೇ, hobby gardening and collection ಈ ಚಾನಲಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಫ್ಯಾನ್ಸಿ ಪಿಜನ್ ಅಂದರೆ ಅಲಂಕಾರಿಕ ಸಾಕು ಪಾರಿವಾಳಗಳ ಇದರ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಫ್ಯಾನ್ಸಿ ಪಿಜನ್ಗಳನ್ನು ಹೇಗೆ ಸಾಕಾಣಿಕೆ ಮಾಡಬೇಕು, ಇಲ್ಲಿ ಬರುವಂಥದ್ದು ಪ್ರಮುಖ ತಳಿಗಳು ಯಾವುವು, ಬರಬಹುದಾದಂಥ ರೋಗಗಳು, ಆಹಾರ, ನೀರು, ಗಾಳಿ, ಗಳಿಸಬಹುದಾದಂಥ ಆರ್ಥಿಕ ಲಾಭ, ಆರಂಭಿಸುವ ವಿಧಾನ ಮೊದಲಾದ ವಿಷಯಗಳ ಬಗ್ಗೆ ತಿಳಿಸಲಿದ್ದು, ವಿಡಿಯೋ ಆರಂಭಿಸುವುದಕ್ಕಿಂತ ಮುಂಚೆ ಮೊದಲು ನಮ್ಮ ಚಾನಲನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ನನ್ನ ಜ್ಞಾನದ ಪ್ರಕಾರ ಹೇಳುವುದಾದರೆ, ಪ್ರಪಂಚದಲ್ಲಿ ಬಿಟ್ಟು ಸಾಕಬಹುದಾದ ಮತ್ತು ಗೂಡಿಗೆ ಮತ್ತು ಸಾಕಿದವರಿಗೆ ಮರೆಯದೆ ಎಲ್ಲಿ ಹೋಗದೆ ವಾಪಸ್ ಬರುವಂತಹ ಏಕೈಕ ಪಕ್ಷಿ ಅಂದರೆ ಅದು ಪಾರಿವಾಳವಾಗಿದ್ದು, ಇಂದು ಕೆಲ ಪಕ್ಷಿ ಪ್ರಿಯರು ಈ ಫ್ಯಾನ್ಸಿ ಪಿಜನ್ಗಳನ್ನು ಕಮರ್ಷಿಯಲ್ ಆಗಿ ಬೆಳೆಸಿ ಮಾರಾಟ ಮಾಡಿ ಉತ್ತಮವಾದಂತಹ ಆರ್ಥಿಕ ಲಾಭ ಗಳಿಸಿಕೊಳ್ಳುತ್ತಿದ್ದಾರೆ. ಇಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳಬೇಕಂದ್ರೆ, ಮುಖ್ಯವಾಗಿ Indian fantail, American fantail, satinette, Malta, Siraj, Mukhi, king, Madonna, pouter, Bukhara, Hungarian, pencil pouter, Homer, tumbler, helmet, frillback ಇವು ಪ್ರಮುಖವಾಗಿರ್ತವೆ. ನಾನು ಇಲ್ಲಿ ಪರಿಚಯಿಸಿದ ಎಲ್ಲ ತಳಿಗಳು ಜೋಡಿಗೆ ಒಂದು ಸಾವಿರದಿಂದ ಹಿಡಿದು ಐವತ್ತು ಸಾವಿರ ತನಕ ಬೆಲೆ ಬಾಳುವ ಪಾರಿವಾಳಗಳಾಗಿದ್ದು, ಇವುಗಳ ಸುಂದರತೆ, ಬಣ್ಣಗಳಿಗೆ ಅನುಸಾರವಾಗಿ ಬೆಲೆಯು ನಿಗದಿಯಾಗ್ತದೆ. ಈ ಎಲ್ಲ ಪಾರಿವಾಳಗಳನ್ನು ಮುಖ್ಯವಾಗಿ ಹೊರಗೆ ಮೇಯಲು ಬಿಟ್ಟು ಸಾಕಬಹುದಾಗಿದೆ. ಆದರೆ ಇವುಗಳ ಹಾರಾಟದ ವೇಗ ಕಡಿಮೆ ಇರುವುದರಿಂದ ಗಿಡುಗಗಳು, ಬೆಕ್ಕುಗಳಿ ಬೆಕ್ಕುಗಳಿಗೆ ಇವು ಆಹಾರವಾಗುವುದು ಉಂಟು. ಇವು ಹೆಚ್ಚು ಬೆಲೆ ಬಾಳುವುದರಿಂದ ಇವುಗಳನ್ನು ಫಾರ್ಮ್ ಮಾಡಿ ಒಳಗಡೆನೆ ಇವುಗಳನ್ನು ಸಾಕಿಕೊಳ್ಳಬಹುದಾಗಿದೆ. ಇವುಗಳ ಇವುಗಳು ಮುಖ್ಯವಾಗಿ ಒಮ್ಮೆಗೆ ಎರಡು ಮೊಟ್ಟೆ ಇಟ್ಟು ಎರಡು ಮಾಡಿ ಮರಿ ಮಾಡ್ತವೆ. ಆದರೆ ಒಂದು ವರ್ಷಕ್ಕೆ ಸಾಧಾರಣ ಒಂದು ಐದಾರು ಬಾರಿ ಮರಿಗಳಿರ್ತವೆ. ಇವುಗಳು ಇವುಗಳಿಗೆ ಕೊಡಬೇಕಾದಂಥ ಆಹಾರದ ಬಗ್ಗೆ ಮಾತಾಡಬೇಕಾದ್ರೆ, ಮುಖ್ಯವಾಗಿ ಜೋಳ, ಗೋಧಿ, ರಾಗಿ, ಕಡಲೆ, ನವಣೆ, ಹೆಸರು, ಹುರುಳಿ ಎಂತಹ ದವಸ ಧಾನ್ಯಗಳನ್ನು ಮಿಕ್ಸ್ ಮಾಡಿ ನೀಡಿದಲ್ಲಿ ವೇಗವಾಗಿ ಬೆಳೆದುಕೊಳ್ತವೆ. ಒಟ್ಟಿಗೆ ಶುದ್ಧವಾದ ನೀರು ಸದಾ ಪೂರೈಕೆ ಮಾಡಬೇಕಾಗ್ತದೆ. ವಾರಕ್ಕೊಮ್ಮೆ ಈ ನೀರಿನ ಒಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಟೆಟ್ರಾಸೈಕ್ಲಿನ್ ಪೌಡರನ್ನು ಮಿಕ್ಸ್ ಮಾಡಿ ಕೊಡಬೇಕಾಗ್ತದೆ. ಇದರಿಂದ ಅವುಗಳಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯು ಜಾಸ್ತಿ ಆಗ್ತದೆ. ಇನ್ನು ಆರು ತಿಂಗಳಿಗೊಮ್ಮೆ ರಾಣಿಕೇತು ಮದ್ದನ್ನು ಕಣ್ಣುಗಳ ಮೂಲಕ ಇದಕ್ಕೆ ನೀಡಬೇಕಾಗ್ತದೆ. ಇದರಿಂದ ಪಾರಿವಾಳಗಳು ರೋಗಮುಕ್ತವಾಗಿ ಬೆಳೆಯುವುದು ಬೆಳೆಕೊಳ್ತವೆ.
ನೈರ್ಮಲ್ಯದ ಕಡೆಗೆ ಹೆಚ್ಚಿನ ಗಮನ ಕೊಟ್ಟು ಶುದ್ಧ ಗಾಳಿಯ ಪೂರೈಕೆಯಾಗುವಂತೆಯೂ ಗಮನ ಹರಿಸಬೇಕಾಗ್ತದೆ. ನಾಯಿ ಬೆಕ್ಕುಗಳು ಅಟ್ಯಾಕ್ ಮಾಡದಂತೆ ಮತ್ತೆ ಹೆದರಿಸದಂತೆ ಜಾಗ್ರತೆ ವಹಿಸಬೇಕು. ಇಷ್ಟು ಮಾಡಿದರೆ ಅವುಗಳು ಉತ್ತಮ ರೀತಿಯಲ್ಲಿ ಬೆಳೆದುಕೊಳ್ತವೆ ಮತ್ತು ಸಾಕಿದವರಿಗೆ ಉತ್ತಮವಾದಂತಹ ಆರ್ಥಿಕ ಲಾಭ ಒದಗಿಸಿಕೊಡ್ತವೆ. ಇದು ಫ್ಯಾನ್ಸಿ ಪಾರಿವಾಳದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿಯ ಅಗತ್ಯ ಬಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿದರೆ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.